ಎಷ್ಟು ವಿಚಿತ್ರ ಅಲ್ವಾ ಈ ಪ್ರಪಂಚ. ಒಬ್ಬರಿಗೆ ಈ ಪ್ರಪಂಚ ಅಂದರೆ ಖುಷಿ, ಇನ್ನೊಬ್ಬರಿಗೆ ಈ ಪ್ರಪಂಚ ಅಂದರೆ ಬರೀ ನರಕದಂತಹ ದುಃಖ. ಯಾರೋ ಒಬ್ಬ ತನ್ನ ಕನಸನ್ನು ನನಸು ಮಾಡಿಕೊಳ್ಳೋಕೆ ಹಗಲು ರಾತ್ರಿ ಮನೆಯವರನ್ನು ಬಿಟ್ಟು ತಿಳಿದೇ ಇರೋ ಊರಲ್ಲಿ ಎಲ್ಲೋ ದೂರ ಬೆವರು ಸುರಿಸಿ ಕಷ್ಟಪಡುತ್ತಿದ್ದಾನೆ. ಇನ್ನೊಬ್ಬ ಆಗರ್ಭ ಶ್ರೀಮಂತನಾಗಿ ಆರಾಮಾಗಿದ್ದಾನೆ. ಯಾರೋ ಒಬ್ಬ ಒಂದು ಹೊತ್ತಿನ ಊಟಕ್ಕೆ ಕಷ್ಟಪಡುತ್ತಿದ್ದಾನೆ. ಯಾರೋ ಇನ್ನೊಬ್ಬ ತಟ್ಟೆಯಲ್ಲಿ ಊಟವಿದ್ದರೂ ಅದನ್ನು ವೇಸ್ಟ್ ಮಾಡುತ್ತಿದ್ದಾನೆ. ಯಾರೋ ಒಬ್ಬ ತನಗೆ ತಂದೆ ತಾಯಿ ಇಲ್ಲ ಅಂತ ಕೊರಗ್ತಾ ಇದ್ದಾನೆ. ಯಾರೋ ಇನ್ನೊಬ್ಬ ತನ್ನ ತಂದೆ ತಾಯಿ ಇದ್ದರೂ ದಿನವೂ ಅವರಿಗೆ ಹಿಂಸೆ ಕೊಡ್ತಾ ಇದ್ದಾನೆ. ಯಾರೋ ಒಬ್ಬ ತನಗೆ ಮದುವೆ ಆಗಿಲ್ಲ, ಜಾಬ್ ಸಿಕ್ಕಿಲ್ಲ ಅಂತ ದಿನವಿಡೀ ಅಳ್ತಾ ಇದ್ದಾನೆ. ಯಾರೋ ಇನ್ನೊಬ್ಬ ಒಳ್ಳೆ ಜಾಬ್ ಇದ್ದರೂ ಮದುವೆ ತನಗೆ ಆದರೂ ಸದಾ ದುಃಖದಲ್ಲಿದ್ದಾನೆ. ಅದಕ್ಕೆ ನಿಮ್ಮಲ್ಲಿ ಏನಿದೆ ಅದಕ್ಕೆ ನೀವು ಖುಷಿಪಡಿ. ಏಕೆಂದರೆ ನಿಮ್ಮ ಬದುಕು ಇನ್ನೊಬ್ಬರ ಕನಸಾಗಿರುತ್ತೆ. ಎಲ್ಲರನ್ನೂ ಸಮಾನವಾಗಿ ನೋಡಿ, ಖುಷಿಯನ್ನು ಹಂಚಿ ಮತ್ತು ಈ ಬದುಕನ್ನು ಬದುಕಿಬಿಡಿ.